ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಉಮೇಶ್ ಸರ್ ಅವರು ಆಗಿರ್ಬೋದು, ಮತ್ತೆ ನನ್ನ ಮತ್ತೊಬ್ಬ ಸಹೋದರರಾಗಿರ್ತಕ್ಕಂಥ ಯಾವ ಒಂದು ನೀವು ಇವತ್ತು ಈಗ ಒಂದು ಆ, ಕೋಟಿ ಕೋಟಿ ರೊಕ್ಕ ಗಳಿಸಿ ಹಾಡನ್ನು ನೋಡಿದ್ವಿ. ಆ ಹಾಡಲ್ಲಿ ಯಾವ ಎಲ್ಲ ಆಶ್ರಮಗಳು ನಾವು ಕಡೆಗೆ ನಮ್ಗೆ ಏನು ಸಿಗುತ್ತೆ ಅನ್ನೋದಕ್ಕೆ ನಾವು ಸಾವಿರಾರು ಕೋಟಿ ಮಾಡ್ತೀವಿ. ಆದರೆ ಸಾವಿರಾರು ಕೋಟಿ ಮಾಡಿರ್ತಕ್ಕಂಥವ್ರು ಮತ್ತೆ ಅವ್ರ ಮಕ್ಕಳು ಎಲ್ಲೋ ಬೇರೆ ಬೇರೆ ದೇಶ ವಿದೇಶಗಳಿಗೆ ಹೋಗಿ ಯಾವ ಆ, ಆ ಸಾಗರ್ ತುರುವೇಕೆರೆ ಅವರು ಮಿಮಿಕ್ರಿ ಕಲಾವಿದರು ಅವರೆಲ್ಲರೂ ಇಂಥ ಒಂದು ಸುಂದರವಾದ ಈ ಒಂದು ವೇದಿಕೆಗೆ ಆ, ಆಗಮಿಸಿ ತಾವೆಲ್ಲ ಒಂದು ಆ, ಏನು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಆ, ಹಾಡನ್ನ ಇವತ್ತು ಆ, ಏನು ಕರ್ನಾಟಕ ರಾಜ್ಯಕ್ಕೆ ಮತ್ತು ಭಾರತ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ಭಾರತೀಯರ ಸೇವಾ ಸಮಿತಿಯ ಮೇಲೆ ಇದೇ ರೀತಿ ಪ್ರೀತಿ ವಿಶ್ವಾಸ ಎಲ್ಲ ಇರಲಿ ಅನ್ನೋ ಒಂದು ಆ, ವಿಶ್ವಾಸವನ್ನ ಹೊಂದಿ ಮುಂದಿನ ದಿನಗಳಲ್ಲಿ ಒಂದು ಅದ್ಧೂರಿಯಾಗಿ ಇದು ಬಹಳ ಒಂದು ಚಿಕ್ಕ ಆ, ಜಾಗ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಆ, ಊಡಿ ರಾಮಚಂದ್ರ ಅಂತ ಹೇಳಿದ್ರೇನೆ ಜನಸಾಗರ, ಊಡಿ ರಾಮಚಂದ್ರ ಅಂತ ಹೇಳಿದ್ರೇನೆ ಜನಸಾಗರ. ಅವರು ಯಾವುದೇ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಕಾರ್ಯಕ್ರಮ ಇದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ಅವರಿಗೆ ಬಿಡುವಿರೋದಿಲ್ಲ. ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರೆ ಒಂದು ಕನಿಷ್ಠ ಪಕ್ಷ ಒಂದು ಇನ್ನೂರು ಜನ ಹೋಗ್ತೀವಿ, ಕನಿಷ್ಠ ಪಕ್ಷ ಒಂದು ಇನ್ನೂರು ಜನ ಹೋಗ್ತೀವಿ. ಅದೇ ರೀತಿ ಇದು ಇದು ಬಹಳ ಸಣ್ಣ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಸಾವಿರಾರು ಜನರ ಒಂದು ಸಮ್ಮುಖದಲ್ಲಿ ಮತ್ತೊಮ್ಮೆ ಈ ಒಂದು ಆ.
ಇಲ್ಲದ ದೇವರ ಎಲ್ಲೋ ಹುಡುಕಿದೆ, ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೆನು ಎನ್ನೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೇ ಇದ್ದರೆ, ಒಳಗಿನ ತಿಳಿಯನು ಕಲಕದೇ ಇದ್ದರೆ, ಅಮೃತದ ಸವಿದೆ ನಾಲಿಗೆಗೆ.
ಜನ್ಮದಿನದ ಸಂಭ್ರಮ ಆಚರಣೆ ಆಗ್ತಾ ಇದೆ.
ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ಬಹುತೇಕ ಅವತ್ತು ಸಾವಿರಾರು ಜನ ಇರ್ತಾರೆ. ಅವತ್ತು ಮತ್ತೊಮ್ಮೆ ಈ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಿ ಜನರಿಗೆ ತೋರಿಸೋಣ.
Okay, thank you sir, thank you so much. ಸಮಯದ ಅಭಾವ ಇರೋದ್ರಿಂದ ಒಂದೇ ನಿಮಿಷದಲ್ಲಿ ನಮ್ಮ ಪ್ರಶಾಂತ್ ಚಕ್ರವರ್ತಿ ಸಾಹೇಬರು ಮಾತು.
ಭಾಷಣ ಕೇಳಬೇಕು, ಯಾವ್ದಾದ್ರು ಮಾತುಗಳು ಕೇಳಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಚಲನಚಿತ್ರದಲ್ಲಿರ್ತಕ್ಕಂಥ ನಟರ ಮಾತನ್ನ ಯಾರು ಕೇಳಲಿಕ್ಕೆ ಇವತ್ತು ಬಯಸ್ತಾ ಇಲ್ಲ. ಇವತ್ತು ಚಲನಚಿತ್ರದಿಂದ ಹೊರಗಡೆ ಬಂದು ಇವತ್ತು ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಚೇತನ್ ಅಹಿಂಸಾ ಸರ್ ಅವರ ಮಾತುಗಳನ್ನ ಕೇಳಲಿಕ್ಕೆ ಬಹಳ ಇಷ್ಟಪಡ್ತಾ ಇದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗೆ ನಾವು ಸಂಘಟನೆ ಕಟ್ಟಲಿಕ್ಕೆ ಹೋದಾಗ ಪ್ರತಿಯೊಂದು ಕಡೆ ಹೇಳ್ತಿದ್ದಾರೆ, ಚೇತನ್ ಸರ್ ಅವ್ರನ್ನ ದಯವಿಟ್ಟು ನೀವು ಆಹ್ವಾನ ಮಾಡಿ, ನಿಮ್ಮ ಸಂಘಟನೆ ಮುಖಾಂತರ ನಮಗೊಂದು ಸಂದೇಶ ಕೊಡಿಸಿ ಅನ್ನೋ ಮಾತನ್ನ ಎಲ್ಲ ಯುವಕರ ಬಾಯಲ್ಲಿ ಬರ್ತಾ ಇದೆ.
ನಾನು ಕುತ್ಕೊಂಡು ಮಾತಾಡೋಕೆ ನನ್ಗೆ ಬರಲ್ಲ. ಓಕೆ, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಆತ್ಮೀಯ ಸ್ನೇಹಿತರು, ಸಹೋದರರು ಹುಡಿ ಚಿನ್ನಿ ಸಾಹೇಬರು ಅದ್ಭುತವಾದ ಸಾಂಗ್ ಆಡಿದ್ದಾರೆ. ಕಾರಣ ಇಷ್ಟ, ನಾನು ಚಿನ್ನಿ ಸರ್ ಲಾಂಗ್ ಎಲ್ಲ ಹೋಗ್ಬೇಕಾದ್ರೆ ಕಾರಲ್ಲಿ ಬರೀ ಸಾಂಗ್ ಆಡ್ಕೊಂಡು ಹೋಗ್ತಾ ಇರೋದು. ಬಟ್ ಇವರು ಸಾಂಗ್ನ ಲೋಕಾರ್ಪಣೆ ಮಾಡ್ತಾರೆ, ನಮ್ಮ ಅಪ್ಪಣೆ ನಮ್ಗೆ ಗೊತ್ತಿಲ್ಲ ಗುರು. ಇವತ್ತು ಬಹಳ ಖುಷಿ ಆಯ್ತು. ಬಟ್ ಅದ್ಭುತವಾದ ಏನಂದ್ರೆ, ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿರ್ಬೇಕು, ಎಲ್ಲಾ ಕಡೆ ಬರೀ ಲವ್ ಸಾಂಗೇ ಜಾಸ್ತಿ, ಪ್ರೀತಿ ಪ್ರೇಮ ಪ್ರಣಯ ಅಂತ. ಅಪ್ಪ ಅಮ್ಮನ ಸಾಂಗ್ ತುಂಬಾ ಕಡಿಮೆ. ನಾವು ಹುಡುಕ್ತೀವಿ ಯಾವ್ದಾರ ಎಮೋಷನ್ ಸಾಂಗ್ ಹಾಕೋಣ ಹಾಕೋಣ ಅಂತ, ಸಿಗೋದ್ ತುಂಬಾ ಕಷ್ಟ. ಹಾಕಿದ್ದು ರಿಪೀಟ್ ಹಾಕೊಂಡು ರಿಪೀಟ್ ಹಾಕೊಂಡು ಹೋಗ್ತೀವಿ. ಬಟ್ ಅಪ್ಪ ಅಮ್ಮನಿಗೋಸ್ಕರ ಒಂದು ಒಳ್ಳೆ ಸಾಂಗ್ನ ನಮ್ಮಂತ ಆಶ್ರಮಗಳಿಗೆ ಒಂದು ಆ, ಲೋಕಾರ್ಪಣೆ ಮಾಡಿದ್ರಲ್ಲ, ಬಹಳ ಖುಷಿ ಆಯ್ತು ಆ ಹಾಡು ಕೇಳಿ. ಅದರಲ್ಲೂ ಆ ಹಾಡಲ್ಲಿ ನಮ್ಮ ಆಶ್ರಮಕ್ಕೆ ಬಂದು, ಎಷ್ಟೋ ಆಶ್ರಮಗಳಿದೆ, ಎಲ್ಲ ಬಿಟ್ಟು ನಮ್ಮ ಒಂದು ಆಶ್ರಮಕ್ಕೆ ಬಂದು ಅದನ್ನ ಶೂಟ್ ಮಾಡಿದ್ರಲ್ಲ, ತುಂಬಾ thank you so much sir. But ಬಹಳ ಖುಷಿ ಆಗುತ್ತೆ. ಹಾಗೆ ಇವತ್ತು ಸ್ಟೇಜ್ ಮೇಲೆ ತುಂಬಾ ನನಗೆ, ನಾನು ಇವ್ರ ಮುಂದೆ ಏನೂ ಅಲ್ಲ, ಸಿಂಪಲ್ ಮನುಷ್ಯ ಅಷ್ಟೇ. ಬಟ್ ಒಂದ್ ಹೇಳ್ತೀನಿ, ಎಷ್ಟೋ ಜನ ಅನ್ಕೊಂಡಿರ್ತೀರಾ ನಲವತ್ತು ವಯಸ್ಸು ನಲವತ್ತೈದು ವರ್ಷ ಆದ್ಮೇಲೆ ನಮ್ಮ ಲೈಫ್ ಮುಗೀತು ಅಷ್ಟೇ, ನಮಗೆ ಬಿಡು ಲೈಫ್ ಮುಗೀತು ಅಷ್ಟೇ ಅನ್ಕೊಂತೀರಾ. ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲೈಫ್ ಜರ್ನಿ ಸ್ಟಾರ್ಟ್ ಆಗೋದೇ ನಲವತ್ತು ವಯಸ್ಸು ಮೇಲೆ. ಇವತ್ತು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ, ಇವತ್ತು ಇಲ್ಲೇ ಕೂತಿದ್ದಾರೆ ಸಾಲುಮರ ತಿಮ್ಮಕ್ಕ ಅಮ್ಮನವರು. ಅವರು ಮರಗಳನ್ನ ನೆಡಕ್ ಸ್ಟಾರ್ಟ್ ಮಾಡಿದ್ದು ನಲವತ್ತೆಂಟನೇ ವಯಸ್ಸಿಗೆ ಅಲ್ಲ ಸರ್, ನಲವತ್ತೆಂಟನೇ ವಯಸ್ಸಿಗೆ ಇವತ್ತು ತಗೊಂಡಿದ್ದಾರೆ ಪದ್ಮಶ್ರೀ, ಹಾಗೆ ಗೌರವ ಡಾಕ್ಟರೇಟ್. ಹಾಗೆ ಇವತ್ತು ಸಾಲುಮರ ತಿಮ್ಮಕ್ಕ ಅಮ್ಮ ಅಂದ್ರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೊತ್ತು. ದಯವಿಟ್ಟು ಅಷ್ಟೇ ನೀವು ಕೂಡ ವಯಸ್ಸಾಯ್ತು ಅನ್ಕೋಬೇಡಿ, ವಯಸ್ಸು ಕೌಂಟ್ ಅಲ್ಲ. ಇವತ್ತು ನಮ್ಮ ಆ, ಚಿನ್ನಿ ಸಾಹೇಬ್ರಿಗೆ ಎಷ್ಟು ವಯಸ್ಸಿಗೆ? ಹದಿನೆಂಟಾ? ಎಷ್ಟು sir?
Thank you sir.
ಅಲ್ಲ ಅಲ್ಲ ಎಷ್ಟು ಸರ್ ಅದು ಗೊತ್ತಿಲ್ಲ, ಅದು ಫಾರ್ಟಿ ಪ್ಲಸ್ ಇರ್ಬೋದು. ಬಟ್ ಇವಾಗ ಒಂದು ಅಲ್ಲ ಫಾರ್ಟಿ ಇಲ್ಲ, ಫಾರ್ಟಿ ಫಾರ್ಟಿ ಬಟ್ ಇವಾಗ ಒಂದು ಹಾಡು ಹೇಳಕ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಮುಂದೆ ಅವ್ರು ಯಾವ ರೇಂಜಲ್ಲಿ ಬೆಳೀತಾರೋ ಗೊತ್ತಿಲ್ಲ, ಮುಂದೆ ಅವರಿಂದ.
ಸಿಡಿ ಬಿಡುಗಡೆ ಕಾರ್ಯಕ್ರಮ ಆದ್ಮೇಲೆ ಹಾಡು ಪ್ರಸಾರ ಆಗುತ್ತೆ. ತದನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ಶುರುವಾಗುತ್ತೆ. ಯಾರು ಅನ್ಯತಾ ಭಾವಿಸಬಾರದಂತಹ ತಿಳಿಸಿ ಇದೀಗ ಅಜ್ಜಿಯವರು ಹಾಗೂ ಮಹದೇವ ಸ್ವಾಮಿಗಳು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಸಿಡಿಯನ್ನ ಬಿಡುಗಡೆ ಮಾಡಬೇಕಂತ ಕೇಳಿಕೊಳ್ತೇನೆ. ಬಿಡಿ, ತಮ್ಮಿಂದಲೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ.
ಓಣ ಫ್ರಂಟ್ ಕ್ಯಾಮ್ರಾ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕೋಟಿ ಕೋಟಿ ರೊಕ್ಕ ಗಳಿಸಿ ಎಂಬಂತಹ ಧ್ವನಿ ಸುರುಳಿಯನ್ನ ಗಣ್ಯರು ಪ್ರೀತಿಪೂರ್ವಕವಾಗಿ ಸಿಡಿಯನ್ನ ಬಿಡುಗಡೆ ಮಾಡಿದ್ದಾರೆ.
ರಾಮಚಂದ್ರ ಅವರು, ನಾನು ಇವಾಗ ಎಷ್ಟೋ ವರ್ಷಗಳಿಂದ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ರಾಮಚಂದ್ರ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಒಂದು ಸಮಾನತೆ ಹಾದಿಲಿ ನಡೀತಾ ಇದ್ದಾರೆ. ಅವರು ಅವ್ರ ಜೊತೆ ಚಿಂತಾಮಣಿನಲ್ಲಿ ಅಮರ್ ಜೊತೆ ಏನು ಅವರು ರಾಜ್ಯ ಮಟ್ಟದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಿ ಒಂದು ಉತ್ತಮ ಸಮಾಜಕ್ಕೆ ನಮ್ಗೆ ಏನೇನು ಬೇಕೋ ಅನ್ನೋದು ಅವರು ಕೊಡುಗೆ ಕೊಡ್ತಾ ಇದ್ದಾರೆ. ಅದು ಮುಖ್ಯವಾಗಿ ಒಂದು ಜನಜಾಗೃತಿ, ಸಮಾಜ ಸೇವೆ ಮತ್ತು ಹೋರಾಟದ ಮುಖಾಂತರ ಈ ಮೂರು ದಾರಿನಲ್ಲಿ ನಾವು ಸಾಧಿಸಿದ್ರೆ ಬಹಳ ಉತ್ತಮ ಸಮಾಜ ಕಟ್ಬೋದು. ಮತ್ತು ನಮಗೆ ರಾಮಚಂದ್ರ ಅವ್ರ ಬಗ್ಗೆ ನನಗೆ ಯಾಕೆ ಗೌರವ, ಮತ್ತು ಮಂಜು ಅವ್ರ ಮತ್ತು ಈ ತಂಡದವ್ರ ಬಗ್ಗೆ ಯಾಕೆ ಗೌರವ ಅಂದರೆ, ನಮಗೆ ಇದೇ ನಿಮ್ಮ ವೇದಿಕೆ ನೋಡಿದ್ರೆ ನಮಗೆ ಸಿನಿಮಾ ಸ್ಟಾರ್ಗಳೆಲ್ಲ ಮಾದರಿ, ಕ್ರಿಕೆಟ್ ಆಟಗಾರರೆಲ್ಲ ಮಾದರಿ, ಶ್ರೀಮಂತ ಉದ್ಯಮಿಗಳೆಲ್ಲ ಮಾದರಿ, ರಾಜಕಾರಣಿಗಳೆಲ್ಲ ಮಾದರಿ. ಯಾರು ನಮ್ಮ ಮಾದರಿಯಿಂದ ನಿಸ್ವಾರ್ಥವಾಗಿ ಒಂದು ಸಮ ಸಮಾಜಕ್ಕೆ ಶ್ರಮಿಸ್ತಾರೋ ಅಂಥವರೇ ಮಾದರಿ. ಅಂಥ ಒಂದು ಹಾದಿನಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ. ಮತ್ತು ರಾಮಚಂದ್ರ ಅವರು ಆ ಮುನ್ ಮುಂಚೂಣಿನಲ್ಲಿದ್ದಾರೆ. ಮತ್ತು ಮುಖ್ಯವಾಗಿ ನಮಗೆ, ನಾನು ಕೂಡ ಕಲೆಗೆ ಸೇರಿಕೊಂಡಿದ್ದು ಕಲೆಯಲ್ಲಿರೋ ಒಂದು ಸಿನಿಮಾದ ವ್ಯಾಪಾರದ ನೋಡ್ಕೊಂಡಲ್ಲ, ಅಥವಾ ಕಲೆಯಿಂದ ಕೇವಲ ಮನೋರಂಜನೆ ಅಲ್ಲ. ರಾಮಚಂದ್ರ ಮನು ಮಂಜು ಅವರು ಈ ಹಾಡು ಮುಖಾಂತರ ತೋರಿಸಿದ್ದಾರೆ ಕಲೆಯಿಂದ ಪರಿವರ್ತನೆಗೋಸ್ಕರ. ಪರಿವರ್ತನೆ ಏನೇನು ಸಾಧ್ಯ, ಒಂದು ಉತ್ತಮ ಸಂದೇಶ ಕೊಡೋದು ಎಷ್ಟು ಮುಖ್ಯ, ಆ ಸಂದೇಶ ಕಲೆಯಿಂದ ಎಷ್ಟು ಬದಲಾವಣೆ ಆಗಕ್ಕೆ ಸಾಧ್ಯ. ಸೊ ಈ ಹಾಡಿನಲ್ಲಿ ಅಂತ ಕೊಟ್ಟಿದ್ದಾರೆ. ಮತ್ತು ಕಲೆಗೂ ನಮಗೆ ಒಂದು ಉತ್ತಮ ಸಮಾಜಕ್ಕೂ ಹೋರಾಟಕ್ಕೂ ಬಹಳ ಹತ್ರದ ನಂತು. ಯಾರಾದರೂ ಆರ್ಟ್ಸು, ಸಂಗೀತ, ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ ಓದಿರೋರಲ್ಲ ಬಹಳ ಮುಖ್ಯವಾಗಿ ಇಂಥವರೇ ನಮಗೆ ಕಲೆ ಓದಿರೋರೇ ಒಂದು ಉತ್ತಮ ಸಮಾಜ ಕಟ್ಟಕ್ಕೆ ಬಹಳ ಯೋಗ್ಯರು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಆರ್ಟ್ಸ್ ಸ್ಟೂಡೆಂಟ್ಸೇ ಬಹಳ ಯೋಗ್ಯರು. ಯಾಕೆಂದ್ರೆ ನಮಗೆ ವ್ಯಕ್ತಿತ್ವ ಕಟ್ತೀವಿ, ನಮಗೆ ಕಲ್ಪನಾ ಶಕ್ತಿ ಬರುತ್ತೆ ಮತ್ತು ಸಮಾಜದ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ. ಒಂದು ಸಮಾಜದ ಸುಧಾರಣೆಗೋಸ್ಕರ ತೋರಿಸ್ತಾ ಇದ್ದಾರೆ. ಬಹಳ ಒಳ್ಳೆ ಕೆಲಸ. ಮುಂದೆ ಮುಂದೇನೂ ಅವ್ರ ಜೊತೆ ನಾನು ಕೆಲಸ ಮಾಡಬೇಕು, ಕೆಲಸ ಖಂಡಿತ ಮಾಡ್ತೀನಿ. ನಾನು ಒಂದು ಜಿ ಎಸ್ ಶಿವರುದ್ರಪ್ಪ ಅವ್ರ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳು ಗುರುತಿಸಿದ ಅದೇ ನಮ್ಮೊಳಗೆ. ಜೈ ಕರ್ನಾಟಕ, ಜೈ ಭೀಮ್.
ಬಂದಿರುವಂತಹ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಒಂದು ಮಾದರಿ ಆಗಿರುವಂತಹ ಹೂಡಿ ಚಿನ್ನಿಯವರಿಗೆ ಶುಭಾಶಯಗಳನ್ನು ಕೋರ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತಂತ ಹೇಳ್ತಾ, ಇವತ್ತು ದಿನದಲ್ಲಿ ಎಷ್ಟೋ ಜನ ರಾಜಕಾರಣಿಗಳು, ಎಷ್ಟೋ ಜನ ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಬರ್ತ್ಡೇ ಮಾಡಿದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ. ಇವತ್ತು ದಿನದಲ್ಲಿ ಹೂಡಿ ಚಿನ್ನಿ ಅವರು, ರಾಮಚಂದ್ರ ಅವರು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಾವಿರಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕೊರೋನಾ ಟೈಮಲ್ಲಿ ಎಲ್ಲರಿಗೂ ದಿನಸಿಗಳನ್ನು ಕೊಡುವಂಥ ವಿಚಾರ ಆಗಿರ್ಬೋದು, ಅವರ ಒಂದು ಸೇವೆ ಅಪಾರವಾದದ್ದು.
ನಾವು ಜಾಂಬವ ಯುವ ಸೇನೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಭಾರತೀಯ ಸೇವಾ ಸಮಿತಿ ಸಂಘಟನೆಯವರಿಗೆ ಎಲ್ಲರಿಗೂ ನಾನು ಒಂದು ಶುಭ ಕೋರುತ್ತೆ ಕೋರಲಿಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.
ಸರ್ ಸರ್ ಈ ಹಿಂದೆ ಒಳಿತು ಮಾಡು ಮನುಷ್ಯ ಅನ್ನೋ ಒಂದು ಸಾಂಗು ಇಡೀ ಎಲ್ಲ ಜನಮನರ ಒಂದು ಗಮನ ಸೆಳೆದಿತ್ತು. ಆ ಸಾಲಿಗೆ ಇವತ್ತು ಕೋಟಿ ಕೋಟಿ ಗಳಿಸಿ ಅನ್ನೋ ಸಾಂಗು ಸೇರ್ಪಡೆ ಆಗುವ
ಅಂದರೆ ಈ ಒಂದು ಹಾಡಿಗೂ ಆ ಒಂದು ಹಾಡಿಗೂ ಯಾವುದೇ ಒಂದು ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಈ ಹಾಡು ಕೂಡ ಇದಾಗುತ್ತೆ. ಇವರು ಆ ಹಾಡನ್ನು ಆಡಬೇಕಂತಂತಂದರೆ ಭಾರಿ ನಾವೆಲ್ಲ ಜೊತೆಯಲ್ಲಿ ಎಲ್ಲಾದರೂ ಟ್ರಿಪ್ ಹೋಗ್ಬೇಕಂದ್ರೆ ಜೊತೆಯಲ್ಲಿ ಹಾಡುಗಳು ಆಡ್ಕೊಂಡು ಹೋಗ್ತಾ ಇರ್ತೇವೆ. ಇವತ್ತು ವೇದಿಕೆಗಳಲ್ಲಿ ಒಳ್ಳೆ ಶುಭ ಸಮಾರಂಭಗಳಲ್ಲಿ ಎಲ್ಲರೂ ಜೊತೆಯಲ್ಲಿ ಹಾಡಾಡ್ತೇವೆ. ಇವರು ನಮ್ಮ ರಾಮಚಂದ್ರ ಅವರು ಆಯ್ಕೆ ಮಾಡ್ಕೊಂಡಿರೋಂಥ ಹಾಡು ಏನು ಬಿ ಅಶ್ವಥ್ ಅವರು ಏನು ಹಾಡಿದ್ದಾರೆ, ಇವತ್ತು ಅವರು ಇಲ್ಲ, ಆದರೆ ಅವರ ಒಂದು ಹಾಡು ಹಾಡಿರುವಂಥ ಹಾಡು ಇಡೀ ದೇಶದಾದ್ಯಂತ ಉದ್ದಕ್ಕೂ ಕೂಡ ನಾ ಹಾಡನ್ನ ಮರೆಯುವಂಥ ಸಂಗತಿನೇ ಇಲ್ಲ. ಹಾಗೆ ನಮ್ಮ ಹೂಡಿ ರಾಮಚಂದ್ರ ಅವರು ಹಾಡಿರುವಂಥ ಹಾಡು ಕೂಡ ಅದೇ ಪ್ರಖ್ಯಾತಿಗೊಳ್ಳುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ತಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮವರ ಸಹಕಾರದಿಂದ ಈ ಒಂದು ಹಾಡಿನ ಸಕ್ಸಸ್ಫುಲ್ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ಅಂತಂತ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಹಣದ ಹಿಂದೆ ಬೀಳೋ ಮನುಷ್ಯರಿಗೆ ಒಂದು ಕೋಟಿ ಕೋಟಿ ಹಾಡನ್ನು ಗಳಿಸಿ ಅಂತ ಪ್ಲಾನ್ ಮಾಡಿ ಮಾಡಿದ್ದಾರೆ. ಈಗ ಮುಂದೆ ಅವರು ಈ ಜಾತಿ ವ್ಯವಸ್ಥೆಯ ವಿರುದ್ಧವಾದ ಒಂದು ಗೀತೆಯನ್ನು ಕೂಡ ಮಾಡಬೇಕು ಅಂತ ಇದ್ದಾರೆ ಸರ್, ಏನು ಹೇಳ್ತೀರಾ?
ಈಗ ಭಾರತೀಯ ಸೇವಾ ಸಮಿತಿ ಭಾರತೀಯ ಸೇವಾ ಸಮಿತಿ ನೋಡಿ, ಅವರ ಸಂಘಟನೆಯಲ್ಲೂ ಕೂಡ ಇದೆ. ಸರ್ವಧರ್ಮದ ಸ ಒಕ್ಕೂಟದ ಸಂಘಟನೆ ಅಧ್ಯಕ್ಷರು ಕೂಡ ಅವರಾಗಿದ್ದಾರೆ. ನಾನು ಒಬ್ಬ ಒಲೆಮಾದಿಗನಾಗಿ, ನಾನು ಮಾದಿಗ ಸಮುದಾಯದವನಾಗಿ ನಾನು ಸಂಘಟನೆ ಕಟ್ಕೊಂಡು ಓಡಾಡ್ತಾ ಇರಬೇಕಾದ್ರೆ ಹಲವಾರು ಜನರು ಕನ್ನಡ ಪರ ಮತ್ತು ಸಂಸ್ಕೃತಿ ಪರ ಮತ್ತು ಜಾತಿ ಪರ ಎಲ್ಲ ಜಾತಿ ಜನಾಂಗದವರು ಕೂಡ ಸಂಘಟನೆಗಳು ಮಾಡ್ಕೊಂಡಿದ್ದು ಕೂಡ ನಾವು ಕೂಡ ಅವ್ರ ಜೊತೆಯಲ್ಲಿ ಜೊತೆಗೂಡಿ ನಾವು ಸಂಘಟನೆ ಮಾಡ್ತಾಯಿದ್ದೀವಿ. ಅವ್ರಿಗೆ ಅವರ ಒಂದು ಮನಸ್ಥಿತಿ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಸರ್ವತೋ ಸುಖಿನೋ ಭವಂತು ಅಂತ ಏನು ಹೇಳ್ತಾರೆ ಆ ಮನೋಭಾವನೆ ಹೂಡಿ ಚಿನ್ನಿಯನ್ನ ಅನ್ನೋರ ಮನದಲ್ಲಿದೆ. ಹಾಗಾಗಿ ಇಲ್ಲಿ ಬುದ್ಧರು, ಕ್ರಿಸ್ತರು, ಜೈನರು, ಮುಸ್ಲಿಮ್ಸರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನ ಜೊತೆಗೂಡಿಸ್ಕೊಂಡು ಇವತ್ತು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲೇ ಅವರು ಹೋಗ್ತಾ ಇದ್ದಾರೆ. ಆ ಒಂದು ಸಂದೇಶನೇ ಇವತ್ತು ಕೋಟಿ ಕೋಟಿ ಗಳಿಸಿ ಏನು ಮಾಡಲಿಕ್ಕಾಗುತ್ತೆ, ಇವತ್ತು ಸರ್ವ ಜನಕ್ಕೂ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಆ ಹಾಡನ್ನ ರೂಪಕದಲ್ಲಿ ಅವ್ರು ಹಾಡಿದ್ದಾರೆ. ಆ ಹಾಡು ಕೋಟ್ಯಾಂತರ ಜನ ಮನ ಮುಟ್ಲಿ ಅನ್ನೋ ಅಂಥ ಹಾರೈಕೆ ನಾವು ಮಾಡ್ತಾಯಿದ್ದೀವಿ.
Thank you.
Thank you, thank you so much.
ಒಂದು ನಮ್ಮ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವ ಕವಿ ಮಂಜು ಕವಿಯವರ ಒಂದು ಸಾಹಿತ್ಯ ಮತ್ತು ಸಂಯೋಜನೆಯಲ್ಲಿ ಇವತ್ತು ಒಂದು ಒಳ್ಳೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಇವತ್ತಿನ ಒಂದು ಸಂದರ್ಭಕ್ಕೆ ಅನುಗುಣವಾಗಿರ್ತಕ್ಕಂಥ ಒಂದು ಶ್ರೇಷ್ಠವಾದ ಒಂದು ಹಾಡನ್ನು ಈ ನಾಡಿಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಬ್ಬರಿಗೂ ಶುಭಾಶಯಗಳನ್ನು ಬಯಸಿ, ಇವತ್ತು ಏನು ಸಮಾಜ ಇವತ್ತೇನು ನಿರೀಕ್ಷೆ ಮಾಡ್ತಾ ಇದೆ, ಸಮಾಜ ನಾವು ಸಮಾಜಕ್ಕಾಗಿ ಏನು ಕೊಟ್ವಿ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಸಮಾಜ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಸಮರ್ಪಣೆ ಮಾಡ್ತಾ ಇದ್ದೇವೆ ಅನ್ನೋದು ಇವತ್ತಿನ ಕಾಲದಲ್ಲಿ ಮುಖ್ಯ ಆಗುತ್ತೆ. ಅನೇಕ ಶ್ರೀಮಂತರು ಈ ಭಾರತ ದೇಶದಲ್ಲಿ, ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಯಾವ ಬಡತನ ನಿರ್ಮೂಲನೆಗೋಸ್ಕರ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತೇಳಿ ಇದರಲ್ಲಿ ಈ ಒಂದು ಏನು ಹಾಡಿನ ಒಂದು ತಾತ್ಪರ್ಯ ಏನಿದೆ ಅದನ್ನು ನೋಡಿದಾಗ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಸಮಾಜಮುಖಿ ಒಂದು ಹಾಡುಗಳನ್ನು ಬರಿಬೇಕು, ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ಮಂಜು ಕವಿಯರಲ್ಲಿ ಮತ್ತು ಇನ್ನೂ ಅನೇಕ ಹಾಡುಗಳನ್ನು ಹಾಡಿ ಯಾವ ಒಂದು ಶ್ರೇಷ್ಠ ಒಂದು ಗಾಯಕರ ಸಾಲಿನಲ್ಲಿ ನಮ್ಮ ಸಹೋದರರು ಉಡಿ ರಾಮಚಂದ್ರ ಅವರು ಆ ಒಂದು ಶ್ರೇಷ್ಠ ಸಾಲಿನಲ್ಲಿ, ರಾಜ್ಯದ ಒಂದು ಶ್ರೇಷ್ಠ ಗಾಯಕರ ಸಾಲಿನಲ್ಲಿ ಅವ್ರು ನಿಲ್ಲುವಂಥ ಒಂದು ಶಕ್ತಿ ಕೊಡಲಿ ಆ ಭಗವಂತ ಅಂತೇಳಿ ಬುದ್ಧ ಬಸವ ಅಂಬೇಡ್ಕರ್ನ ನೆನೆಸಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಡಾಕ್ಟರ್ ಆಂಜನಪ್ಪ ಅಂತ. ಏನು ಈ ದಿನ ನಮ್ಮ ಸಾಹಿತ್ಯ ಸಂಗೀತ ಮಂಜು ಕವಿಯವರು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಸಾಂಗನ್ನು ಬಿಡುಗಡೆ ಮಾಡಲಿದ್ದಕ್ಕೆ ಅವ್ರು ಬರೆದಿರುವಂಥ ಮತ್ತು ಇವತ್ತು ನಮ್ಮ ಭಾರತೀಯ ಸೇವಾ ಸಂಸ್ಥೆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಹೂಡಿ ಚಿನ್ನಣ್ಣನವರು ಕಂಠಸ್ವರದಲ್ಲಿ ಇವತ್ತು ಈ ಹಾಡನ್ನು ಹಾಡಿ ಸಮಾಜಕ್ಕೆ ಒಂದು ಮೆಸೇಜ್ ಆಗಿ ಮಾದರಿಯಾಗಿ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಈ ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಪ್ರೀತಿ ವಿಶ್ವಾಸದಿಂದ ಏನೋ ಅವರು ಹದಿನೈದು ವರ್ಷಗಳ ಹಿಂದೆ ಒಂದು ಸಂಘಟನೆಯನ್ನು ಕಟ್ಕೊಂಡು ಏನೋ ಒಂದು ಚೇಂಜ್ ಆಗಬೇಕು ಜನರಲ್ಲಿ ಅಂತ ಅಂದ್ಬಿಟ್ಟು ಅವರೊಂದು ಮನೋಭಾವನೆ ಇಟ್ಕೊಂಡು ಈ ಸಮಾಜಕ್ಕೆ ಕಾಲಿಟ್ಟಿದ್ದಾರೆ. ಒಂದೊಂದು ಸ್ಟೆಪ್ಗೂ ಒಂದೊಂದು ಆಲೋಚನೆ ಮಾಡಿಕೊಂಡು ಇವತ್ತು ಸಮಾಜಕ್ಕೆ ಕೊಡುಗೆ ಕೊಡಬೇಕಂತ ಅಂದ್ಬಿಟ್ಟು ಜನರನ್ನ ಹೆಂಗೆ ತಿದ್ದಬೇಕು ಏನನ್ನೋದು ಇವತ್ತು ಈ ಹಾಡು ಮುಖಾಂತರದಲ್ಲಿನೂ ಸ್ವಲ್ಪ ಚೇಂಜ್ ಆಗಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕೋಟಿ ಕೋಟಿ ರೊಕ್ಕ ಗಳಿಸಿ ಅಂತ ಅಂದ್ಬಿಟ್ಟು ಕೋಟಿಗಳಿಟ್ಕೊಂಡು ಮನೆಯಲ್ಲಿ ಏನು ಮಾಡಬೇಕು, ಸತ್ತವಾಗ ನಾವೇನು ಎತ್ಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು ಅವಾಗ ಕೆಲವು ಬಡವರಿಗೆ ಒಂದು ಅನ್ನದಾನ ಆಗಲಿ, ಒಂದು ಧರ್ಮ ಆಗಲಿ, ಏನೇ ಆಗಲಿ ಒಂದು ಪ್ರೀತಿ ವಿಶ್ವಾಸದಿಂದ ಜನರೆಲ್ಲ ಒಂದೇ ಇದರಲ್ಲಿ ತಗೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಈ ಸಾಂಗನ್ನು ಹಾಡಿ ಸಮಾಜಕ್ಕೆ ಒಂದು ಗೋ ಕೊಡುಗೆ ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ಆ ದೇವರ ಆಶೀರ್ವಾದದಿಂದ ಇದೆಲ್ಲ ಸಕ್ಸಸ್ ಆಗಲಿ. ಅವ್ರಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ತುಂಬ ಅವ್ರಿಗೆ ಇನ್ನೂ ಈ ಕಂಠಸ್ವರದಲ್ಲಿ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ಬರಬೇಕು. ಎಲ್ಲರಿಗೂ ನಮ್ಮ ದೇಶದಲ್ಲಿರುವಂಥವ್ರಿಗೆ ತುಂಬ ಇದು ಮೆಸೇಜ್ ಆಗಿರಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಅವ್ರಿಗಿರಲಿ ಅಂತ ಅಂದ್ಬಿಟ್ಟು ಭಗವಂತ ನೆನೆಸುತ್ತಾ ಅವ್ರಿಗೂ ಶುಭಾಶಯನ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೆಸರು ಹೇಮಂತ್ ಅಂತ, ಅಡ್ವೊಕೇಟ್ ಧಾರವಾಡದಿಂದ. ಸೊ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಬ್ಬರು ಕವಿ ಬರ್ತಾರೆ, ಪುಲಿಗೆರೆ ಸೋಮ ಅಂತೇಳಿ. ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಹಿರಿಯಲ್ ಬಲ್ಲೊಡೆ ವೀರನಾಗು, ಧರೆಯೋಳು ನಾನಾ ಚಮತ್ಕಾರಂ ಬಲ್ಲೊಡೆ ಮಂತ್ರಿ ಆಗು, ವಿಭುವಾಗ ಒಂದರಂ ಕೋಪಮಂ ತೊರೆ, ಅರಿಯಲ್ ಬಡೆ ಯೋಗಿ ಅಪ್ಪುದರಿ, ಈ ಥರ ಬಲ್ಲರ್ಪಣೆ ಅಪ್ಪದೈ ಹರರಾಜ ಚನ್ನ ಸೋಮೇಶ್ವರ ಅಂತ. ತಾತ್ಪರ್ಯ ಇಷ್ಟೇ, ಯಾರಿಗೆ ಶಕ್ತಿ ಸಾಮರ್ಥ್ಯ ಇದೆಯೋ ಸೈನ್ಯಕ್ಕೆ ಸೇರ್ರಿ, ಯಾರಿಗೆ ಕಾಮಕ್ರೋಧ ಲೋಭ ಮೋಹ ಮೋಹ ಮದ ಮತ್ಸರ ನಿಯಂತ್ರಣ ಮಾಡ್ಕೋಬೇಕು ಅಂತ ಇದೆಯೋ ಅವರು ಯೋಗಿಗಳಾಗ್ರಿ, ಯಾರಿಗೆ ತುಂಬ ಜ್ಞಾನ ಇದೆಯೋ ಮಂತ್ರಿ ಆಗ್ರಿ, ನಿಮ್ಗೆ ಯಾವ ಜವಾಬ್ದಾರಿ ಹೊರೋ ಕೆಪಾಸಿಟಿ ಇದೆಯೋ ಆ ಜವಾಬ್ದಾರಿ ಆಗಿ ಅಂತ. ಸೊ ಸ್ವಂತ ಅಣ್ಣನ ಥರ ನಿಂತ್ಕೊಂಡಿದ್ದು, ಹೃದಯಗಳನ್ನು ಬಿಸಿದು, ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿದು, ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆ ನೀಡುತ್ತಿರುವಂತಹ ನಮ್ಮ ಚಿನ್ನಿ ಅಣ್ಣ ಅವರ ಬಗ್ಗೆ ಏನು ಹೇಳಿದ್ರು ಕಡಿಮೆನೇ. ಮಾನವೀಯತೆ ಉಳಿಬೇಕು, ಜಾತೀಯತೆ ಅಳಿಬೇಕು, ವಸುದೈವ ಕುಟುಂಬಕ್ಕೆ ಅನ್ನುವಂಥದ್ದು ಜಾತಿ ಜಾರಿಗೆ ಬರಬೇಕು. ಪಂಪನ ಒಂದು ವಾಕ್ಯ, ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂಥದ್ದು ಈ ಭೂಮಿ ಮೇಲೆ ಮತ್ತೆ ಉದಯಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ ಸರ್ವರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ನಮಸ್ಕಾರ. Thank you sir.
ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ? ನೀ ಸತ್ತ.
ಹಾಡಿಗೆ ಸಾಹಿತ್ಯ ಮತ್ತು ಸಂಗೀತ ಸಂಯೋಜನೆ ಮಾಡಿದಂತಹ ಮಂಜು ಕವಿ ಅಣ್ಣ ಅವರು ಹಾಗೂ ಗಾಯಕರು ರಾಮಚಂದ್ರ ಅಣ್ಣ ಅವರು, ಹುಡಿ ಚಿನ್ನಿ ಅಣ್ಣ ಅವರು ದಯವಿಟ್ಟು ವೇದಿಕೆ ಮೇಲೆ ಇದ್ದಾರೆ. ಎಲ್ಲ ಗಣ್ಯರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಇದಕ್ಕೆ ತಾನೇ ಆಗಮಿಸಿರುವಂತಹ ನಮ್ಮ ಉಮೇಶ್ ಅಣ್ಣ ಅವರು ಹಾಗೂ ಸಾಲು ಮರದ ತಿಮ್ಮಕ್ಕಜ್ಜಿ ಅವರು ಅವರೆಲ್ಲಿಗೂ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆ ನಾನು ಸ್ವಾಗತವನ್ನು ಕೋರ್ತೇನೆ. ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇನ್ನು ಉಳಿದಂತೆ ಯಾವತ್ತೂ ಆಗಮಿಸಿ ಇದೀಗ ಅಜ್ಜಿಯವರು ಹಾಗೂ ಮಹದೇವ ಸ್ವಾಮಿಗಳು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಸಿಡಿಯನ್ನ ಬಿಡುಗಡೆ ಮಾಡಬೇಕಂತ ಹೇಳಿ ಕೇಳಿಕೊಳ್ತೇನೆ ಕೇಳಿಕೊಳ್ತೇನೆ.
ಹೋಣ ಫ್ರಂಟ್ ಕ್ಯಾಮ್ರಾ ಗುರು.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕೋಟಿ ಕೋಟಿ ರೊಕ್ಕ ಗಳಿಸಿ ಎಂಬಂತಹ ಧ್ವನಿ ಸುರುಳಿಯನ್ನ ಗಣ್ಯರು ಪ್ರೀತಿಪೂರ್ವಕವಾಗಿ ಸಿಡಿಯನ್ನ ಬಿಡುಗಡೆ ಮಾಡಿದ್ದಾರೆ. ತಮ್ಮ ಹಿತೈಷಿಗಳು,
ಗುರು, ನೀನ್ ಒಬ್ಬನೇ ತಗೋಬಿಡು ಗುರು, ಮುಂದಕ್ಕೆ ಹೋಗಿ. ಅಣ್ಣ, ಆದ್ರೂ ಇಲ್ಲಿ ಇಲ್ವಲ್ಲ ಅಣ್ಣ, ನೀನು ಅಣ್ಣ
ಉತ್ತಮರು, ಸರಳ ಜೀವಿಗಳು ಹಾಗೂ ಮಾರ್ಗದರ್ಶಕರು ಆಗಿರುವಂತಹ ಎಲ್ಲ ಗಣ್ಯರು ತುಂಬ ಮನಸ್ಸಿನಿಂದ ಈ ಒಂದು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಿದ್ದಾರೆ.
ಸೀದಾ ಹೋಗ್ಬಿಡಕ್ಕಾಯ್ತದ? ನೀನ್ ಹೇಳು.
ಈ ಪಾತ್ರವಾಗಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನು ಕಂಡು ನಾಲ್ಕಾರು ಜನಕ್ಕೆ ಉಪಕಾರಿ ಆದ್ರೆ ಸಾಕು ಅನ್ನುವಂತಹ ಉದ್ದೇಶದೊಂದಿಗೆ ಈ ಹಾಡನ್ನ ಚಿತ್ರೀಕರಣ ಮಾಡಲಾಗಿದೆ, ಈ ಹಾಡನ್ನ ರೆಕಾರ್ಡ್ ಮಾಡಲಾಗಿದೆ. ಸಾಹಿತ್ಯ ಮತ್ತು ಸಂಗೀತ ಮಂಜು ಕವಿ ಅವರು. ಇವರು ಬಂದ ದಿನ ಯಾವ್ದಾದ್ರು ಚಲನಚಿತ್ರಕ್ಕೆ ಇವರೇ ಎಲ್ಲ ಸಂಗೀತ ಸಾಹಿತ್ಯವನ್ನು ರಚನೆ ಮಾಡಿ ಹಂಸಲೇಖ ಸರ್ ತರ ಇವರು ಕೂಡ ಉನ್ನತ.
ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ? ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕೆ ಬೇಕೈತಿ. ದಾನ ಧರ್ಮ ಮಾಡಿ ನೀನು ಸಾಯಣ್ಣ, ನಿನ್ನ ಹೆಗಲ ಕೊಡಲು ನಾಲ್ಕು ಮಂದಿ ಬೇಕಣ್ಣ. ದಾನ ಧರ್ಮ ಮಾಡಿ ನೀನು ಸಾಯಣ್ಣ.
ಸರ್, ಹಂಗೆ ಹಂಗೆ ಕುತ್ಕೊಳ್ಳಿ ಸರ್.
ಬ್ಯಾಗ್ಗಳು ಕವರ್ ರೆಡಿ. ಹಾ, ಇರಿ ಇರಿ, ಆಯ್ತು. ಒಂದು ಒಂದ್ ಸನ್ಮಾನ ಅಷ್ಟೇ ಇದು. ಏ, ಮುಟ್ಬೇಡಿ ಸರ್, ಮುಟ್ಬೇಡಿ ಸರ್, ಕುಂಡ್ರಿಸಿ ನಾನು ಸನ್ಮಾನ ಮಾಡೋದು.